ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸರ್ವಜ್ಞನ ತ್ರಿಪದಿಗಳ ಒಂದು ಅಧ್ಯಯನವನ್ನು ಮಾಡುವಂತಹ ಸಂದರ್ಭದೊಳಗೆ ಬದುಕಿಗೆ ಪೂರಕವಾದಂತಹ ಮನುಷ್ಯನ ಜೀವನವನ್ನು ಸಾರ್ಥಕತೆಗೊಳಿಸಿಕೊಳ್ಳಲಿಕ್ಕೆ ಏನು ಬೇಕು ಅಂತಕ್ಕಂಥದ್ದನ್ನು ವೇದ, ಆಗಮ, ಉಪನಿಷತ್, ಪುರಾಣ, ಶ್ರುತಿ, ಸ್ಮೃತಿಗಳ ಒಂದು ಎಲ್ಲ ಸಕಲ ಸಾರಾಂಶಗಳನ್ನು ತಿಳಿದಿರುಕೊಂಡಿರ್ತಕ್ಕಂಥ ಆ ಬ್ರಹ್ಮಜ್ಞಾನಿಯಾಗಿರ್ತಕ್ಕಂಥ ಸರ್ವಜ್ಞ ಎಲ್ಲರಿಗೂ ತಿಳಿಯುವ ರೀತಿಯೊಳಗ ತನ್ನ ತ್ರಿಪದಿಯೊಳಗ ಬಹಳ ಸುಂದರ ಸುಲಲಿತವಾಗಿ ಬರಿತಾನ. ಹೀಗೆ ಆ ಸರ್ವಜ್ಞ ಕವಿ ಬರೆದಂತಹ ಅನೇಕ ತ್ರಿಪದಿಗಳೊಳಗ ಬದುಕನ್ನ ನಾವು ಹೆಂಗ ಹಾಳು ಮಾಡ್ಕೊಂತೇವಿ, ಯಾವುದರಿಂದ ಹಾಳು ಮಾಡ್ಕೊಂತೇವಿ ಅಂತಕ್ಕಂಥದ್ದನ್ನು ಸಹಿತ ಸರ್ವಜ್ಞ ಬಹಳ ಸುಂದರವಾಗಿ ಸುಸ್ಪಷ್ಟವಾಗಿ ಬರೆದಿದ್ದಾನ. ಅದಕ್ಕೆ ಕಣ್ಣು ನಾಲಿಗೆ ಮನವು ತನ್ನದೆಂದೆನಬೇಡ, ಅನ್ಯರು ಕೊಂದರೆನಬೇಡ, ಇವು ಮೂರು ತನ್ನ ಕೊಲ್ಲುವವು ಸರ್ವಜ್ಞ ಅಂತ. ನೋಡ್ರಿ, ಎಷ್ಟು ಕಿಮ್ಮತ್ತಿನ ಒಂದು ತ್ರಿಪದಿಯನ್ನ ಬರೆದಿದ್ದಾನ. ಅದಕ್ಕೆ ಇವು ಮೂರು ನನ್ನುವು ಅಂತ ಹೇಳಿ ತಿಳ್ಕೊಬೇಡ, ಈ ಮೂರನ್ನ ಬ್ಯಾರೇದವ್ರು ಕೊಂದ್ರು ಅಂತ ಹೇಳಿ ಸಹಿತ ತಿಳ್ಕೊಬೇಡ. ಆದ್ರೆ ಈ ಮೂರು ಏನ್ ಮಾಡ್ತಾವಂದ್ರ ನಮ್ಮನ್ನ ನಾಶ ಮಾಡ್ತಾವು ಅಂತಕ್ಕಂಥದ್ದು. ಅದಕ್ಕೆ ಆ ಮೂರು ಸಹಿತ ಒಂದಕ್ಕೊಂದು ಅನ್ಯೋನ್ಯವಾಗಿರ್ತಕ್ಕಂಥ ಸಂಬಂಧವನ್ನು ಹೊಂದಿದಾವ. ಹೆಂಗ ಅಂತಂದ್ರ, ಮೊದಲಿಗೆ ನೋಡುವುದೇನಪ್ಪಾ ಅಂದ್ರೆ ಕಣ್ಣು. ಯಾವುದನ್ನ ಕಣ್ಣು ನೋಡ್ತದಲ್ಲ ಅದನ್ನ ಮನಸ್ಸು ಬಯಸ್ತತಿ ಅಂತ ಹೇಳ್ತಾರ ಶಾಸ್ತ್ರದೊಳಗ. ಅದಕ್ಕ ಸರ್ವೇಂದ್ರಿಯಾಣಾಂ ನಯನಂ ಪ್ರಧಾನಂ ಅಂತ ಹೇಳಿ ಹೇಳಿದ್ರು. ಅದಕ್ಕ ಕಣ್ಣು ಯಾವುದನ್ನ ನೋಡ್ತದಲ್ಲ ಆ ಕಣ್ಣು ನೋಡಿದ ತಕ್ಷಣ ಕಣ್ಣಿನೊಳಗ ಮನಸ್ಸು ಹೋಗಿ ನಿಲ್ತತಿ. ಕಣ್ಣಿನೊಳಗ ಮನಸ್ಸು ಹೋಗಿ ನಿಂತಾಗ ಆ ಕಣ್ಣು ನೋಡಿದಂಥ ವಸ್ತುವನ್ನ ಪಡೀಬೇಕು ಅಂತಕ್ಕಂಥ ಒಂದು ಆಸೆ ಮನಸ್ಸಿಗೆ ಬರ್ತದೆ. ಆ ಮನಸ್ಸಿಗೆ ಬಂದ ನಂತರ ಅದನ್ನು ಪಡೀಲಿಕ್ಕೆ ನಾವು ಏನು ಮಾಡಬೇಕು ಅಂತಕ್ಕಂಥ ಎಲ್ಲ ಯೋಚನೆಗಳನ್ನ ಹಾಕಿ ಅದರ ರೀತಿ ನಡ್ಕೊಂಡು ಪಡ್ಕೊಳ್ತಕ್ಕಂಥ ಕೆಲಸವನ್ನು ಯಾವುದು ಮಾಡ್ತತಿ ಅಂತಂದ್ರೆ ಆ ನಾಲಿಗೆ ಮಾಡ್ತತಿ. ಹಿಂಗ ಈ ಮೂರೂ ಸಹಿತ ಏನಪ್ಪಾ ಅಂದ್ರೆ ಒಂದಕ್ಕೊಂದು ಬಹಳಷ್ಟು ಆತ್ಮೀಯವಾದಂತಹ ಬಿಡಾಕ ಬರದೇ ಇರತಕ್ಕಂತಹ ಒಂದು ಸಂಬಂಧವನ್ನ ಹೊಂದಿದಾವ. ಆದ್ದರಿಂದ ಇವು ಮೂರು ನನ್ನುವು ಅಂತ ಹೇಳಿ ತಿಳ್ಕೊಬೇಡ. ಯಾಕಂದ್ರ ನೀ ನನ್ನುವು ಅಂತ ಹೇಳಿ ತಿಳ್ಕೊಂಡಿ ಅಂತಂದ್ರ, ಅಥವಾ ಇವನ್ನ ಮೂರನ್ನು ಬ್ಯಾರೇದವ್ರು ಬಂದು ಹಾಳು ಮಾಡಿದಾರ ಅಂತ ಹೇಳಿ ತಿಳ್ಕೊಂಡಿ ಅಂತಂದ್ರ ಅದು ನಿನ್ನ ತಪ್ಪಾಗ್ತತಿ. ಅದಕ್ಕ ನಿನಗ ನಾಶ ಆಗ್ಬೇಕಂದ್ರ ಈ ಮೂರರಿಂದನ ನಾಶ ಆಗ್ತತಿ ಅಂತಕ್ಕಂಥದ್ದು. ರಾವಣ, ಕುಂಭಕರ್ಣ, ಈ ಎಲ್ಲ ರಾಕ್ಷಸರು ಎದುರಿನಿಂದ ನಾಶ ಆದ್ರಪ್ಪ ಅಂದ್ರ ಕಣ್ಣಿನಿಂದ ನಾಶ ಆದ್ರು. ಆ ಕಣ್ಣಿನ ಒಳಗ ಮನಸ್ಸನ್ನ ಕೊಟ್ಟು ಆ ಮನಸ್ಸಿನ ಒಂದು ಮಾತನ್ನ ಕೇಳಿ ಈ ಎಲ್ಲಾ ರಾಕ್ಷಸರ ವಂಶ ನಿರ್ವಂಶ ಆತು. ಭಸ್ಮಾಸುರ ಪರಮ ಭಕ್ತನಾಗಿರ್ತಕ್ಕಂಥ ಭಸ್ಮಾಸುರನ ಸಹಿತ ಆ ಮೋಹಿನಿಯ ರೂಪಕ್ಕ ಮರುಳಾಗಿ ಏನ್ ಮಾಡಿದ ಅಂತಂದ್ರ ತನ್ನ ಸಾವನ್ನ ತಾನ ತಂದ್ಕೊಂಡ. ಆ ವಿಶ್ವಾಮಿತ್ರ ತಪಸ್ಸನ್ನ ಮಾಡುವಂತಹ ಸಂದರ್ಭದೊಳಗ ಆ ಅಪ್ಸರಾ ಸ್ತ್ರೀಯರು ಬಂದು ನಿಂತಹ ಸಂದರ್ಭದೊಳಗೆ ಕೇವಲ ದೃಷ್ಟಿ ಮಾತ್ರದಿಂದ, ಕೇವಲ ನೋಟ ಮಾತ್ರದಿಂದ ತನ್ನ ಸಾವಿರಾರು ವರ್ಷದ ತಪಸ್ಸನ್ನ ಭಂಗ ಮಾಡಿಕೊಂಡ. ಕಾರಣ ಏನಪ್ಪಾ ಅಂದ್ರ ಕಣ್ಣು ಅಂತಕ್ಕಂಥದ್ದು. ಅದಕ್ಕಾಗಿ ಆ ಗಾಂಧಾರಿ ಏನ್ ಮಾಡಿದ್ಲಪ್ಪ ಅಂದ್ರ, ನನ್ನ ಗಂಡ ನೋಡದೇ ಇರತಕ್ಕಂಥ ಜಗತ್ತನ್ನ ನಾನು ನೋಡುವುದು ಬೇಡ ಅಂತ ಹೇಳಿ ಕಣ್ಣಿಗೆ ಬಟ್ಟೆಯನ್ನ ಕಟ್ಕೊಂಡಿದ್ಲು. ಆ ಬಟ್ಟೆಯನ್ನ ಕಟ್ಕೊಂಡಿದ್ದಕ್ಕ ಅವಳಿಗೆ ಒಂದು ಶಕ್ತಿ ಸಿದ್ಧಿಯಾಗಿತ್ತು. ಅದಕ್ಕೆ ಗಾಂಧಾರ ವಿದ್ಯೆ ಅಂತ ಹೇಳಿ ಕರಿತೀವಿ. ಅದಕ್ಕ ತನ್ನ ಮಗ ಚಿರಾಯುಷ್ಯ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ದುರ್ಯೋಧನನಿಗೆ ಹೇಳ್ತಾಳ, ನೋಡಪ್ಪ, ನಾಳೆ ಬೆಳಿಗ್ಗೆ ನೀನು ಅಭ್ಯಂಜನ ಸ್ನಾನವನ್ನ ಮಾಡುವುದಕ್ಕಿಂತ ಮುಂಚೆ ನೀನು ಹೆಂಗ ಹುಟ್ಟಿದಾಗ ಬಂದಿದ್ದೆಲ್ಲ ಹಂಗ ಬಂದು ನನ್ನ ಎದುರಿಗೆ ನಿಲ್ಲು ಅಂತಂದಾಗ ಅಲ್ಲಿ ಏನ್ ಮಾಡ್ತಾನ ಅಂತಂದ್ರ ದುರ್ಯೋಧನ ತನ್ನ ತಾಯಿಯ ದರ್ಶನಕ್ಕಾಗಿ ಬತ್ತಲೆಯಾಗಿ ಹೋಗುವಂತಹ ಸಂದರ್ಭದೊಳಗ ನಾರದ ಮಹಾಮುನಿ ಏನ್ ಮಾಡ್ತಾನಂದ್ರ ಬರ್ತಾನ. ಅಲ್ಲೋ ನಿಮ್ಮ ತಾಯಿ ಹೇಳ್ತಾಳಂತ ಹೇಳಿ ನಿನಗೂ ಬುದ್ಧಿ ಬೇಡನೋ, ಅವ್ವ ಹೇಳ್ಯಾಳ ಅಂತ ಹೇಳಿ ಹಂಗ ತಾಯಿ ಎದುರಿಗೆ ಬತ್ತಲೆಯಾಗಿ ಹೋಗುವುದ ಆ ಒಂದು ಮರ್ಯಾದೆಯ ಸ್ಥಾನಕ್ಕಾದರೂ ನೀನು ಬಟ್ಟೆಯನ್ನು ಧರಿಸಿಕೊಂಡು ಹೋಗು ಅಂತಂದಾಗ ಆ ನಾರದ ಮಹಾಮುನಿಯ ಮಾತನ್ನು ಕೇಳಿರ್ತಕ್ಕಂಥ ಆ ದುರ್ಯೋಧನ ಏನ್ ಮಾಡಿದ ಅಂದ್ರ ಆ ಮರ್ಯಾದೆಯ ಸ್ಥಾನವನ್ನ ಉಳಿಸಿಕೊಳ್ಳಲಿಕ್ಕೆ ಏನ್ ಮಾಡಿದ ಅಂದ್ರ ತುಂಡು ಬಟ್ಟೆಯನ್ನ ಕೌಪೀನವನ್ನ ಧರಿಸಿಕೊಂಡು ಹೋಗ್ತಾನ. ಅವಾಗ ತಾಯಿ ಕೇಳ್ತಾಳ, ದುರ್ಯೋಧನ ನೀನು ಹುಟ್ಟಿದಾಗ ಹೆಂಗಿದ್ದೆಲ್ಲ ಹಂಗ ಬಂದಿಯನಪ್ಪ ಅಂತಂದಾಗ ಹಂಗ ಬಂದನಿ ತಾಯಿ ಅಂತ ಹೇಳಿ ಹೇಳ್ತಾನ. ಅವಾಗ ತನ್ನ ಕಣ್ಣಿಗೆ ಕಟ್ಟಿದಂತ ಬಟ್ಟೆಯನ್ನ ಬಿಚ್ಚಿದಾಗ ಆ ದೃಷ್ಟಿ ನೋಡಿದಾಗ ಏನ್ ಮಾಡ್ತದಂದ್ರ ಇಡೀ ದುರ್ಯೋಧನನ ಶರೀರ ಎಲ್ಲ ವಜ್ರಕಾಯ ಆಗ್ತತಿ. ಆದ್ರೆ ಯಾವ ಜಗದೊಳಗ ಬಟ್ಟೆ ಇರ್ತತಲ್ಲ ಆ ಜಗದೊಳಗ ಮಾತ್ರ ಅವನಿಗೆ ಸಾವು ಕಟ್ಟಿಟ್ಟ ಬುತ್ತಿ ಅಂತಕ್ಕಂಥದ್ದು ಆ ತಾಯಿಗೆ ಗೊತ್ತಾಗ್ತತಿ. ಅವಾಗ ದುರ್ಯೋಧನನಿಗೆ ಬೈತಾಳ, ಏನಪ್ಪಾ ತಾಯಿ ಮಾತಿನ ಮೇಲೆ ವಿಶ್ವಾಸ ಇಡಲಿಲ್ಲಲ್ಲ, ಯಾರೋ ಹೇಳಿದ ಮಾತನ್ನು ಕೇಳಿ ನೀನು ಆ ಒಂದು ಏನು ಲಂಗೋಟಿಯನ್ನು ಧರಿಸಿಕೊಂಡು ಬಂದಿಯಲ್ಲಪ್ಪ ಅಂತ ಹೇಳಿ ಕೇಳಿದಾಗ ಅವನಿಗೆ ಮೋಸ ಆಗ್ತತಿ. ಮುಂದೆ ದುರ್ಯೋಧನನ ಸಾವು ಯಾವ ಜಾಗದೊಳಗೆ ಬಟ್ಟೆಯನ್ನು ಕಟ್ಕೊಂಡು ಹೋಗಿದ್ನಲ್ಲ ಅದ ಜಾಗದಿಂದನ ಅವನಿಗೆ ಸಾವು ಬರ್ತತಿ ಅಂತಕ್ಕಂಥದ್ದು. ಅದಕ್ಕ ಈ ಕಣ್ಣಿಗೆ ಬಹಳಷ್ಟು ಶಕ್ತಿ ಐತಿ. ಅದನ್ನ ನಾವು ಏನಂದ್ರ ಸಕಾರಾತ್ಮಕವಾದಂತಹ ದೃಷ್ಟಿಯೊಳಗೆ ಬಳಸಿಕೊಂಡ್ರ ಯಾರು ಸಕಾರಾತ್ಮಕ ರೀತಿಯೊಳಗೆ ಕಣ್ಣನ್ನು ಬಳಸಿಕೊಂತಾರಲ್ಲ ಅವರ ಮನಸ್ಸು ಏನ್ ಮಾಡ್ತದಂದ್ರ ಒಂದ ಕಡೆ ಏಕಾಗ್ರತೆ ಆಗ್ತತಿ, ಅವರ ನಾಲಿಗೆ ಸತ್ಯವನ್ನ ನುಡಿತೈತಿ ಅಂತಕ್ಕಂಥ ಮಾತನ್ನ ನಾವೆಲ್ಲ ಶಾಸ್ತ್ರಗಳೊಳಗ ಕೇಳಿಕೊಂಡು ಬಂದಿದ್ದೀವಿ. ಆದ್ದರಿಂದ ಸರ್ವಜ್ಞ ಕವಿನೂ ಸಹಿತ ನಮ್ಮ ನಾಶಕ್ಕ ಇವ ಮೂರ ಕಾರಣ, ಈ ಮೂರರ ಮೇಲೆ ನೀವು ವಿಜಯವನ್ನ ಸಾಧಿಸಿದ್ರೆ ನೀವು ಜೀವನದೊಳಗ ಪರಮಾತ್ಮನನ್ನ ಭೇಟಿಯಾಗ್ತೀರಿ ಅಂತಕ್ಕಂಥ ಮಾತನ್ನ ಹೇಳುವಂತವನಾಗಿದ್ದಾನ ಅಂತಕ್ಕಂಥ ವಿಷಯವನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೀನಿ.